news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ತೆ, news karnataka one. ಈ ದಿನ ದೇವನಹಳ್ಳಿ ತಾಲೂಕು ಪಂಚಾಯಿತಿ ನ್ಯೂಸ್. ನಿವೇಶನ ರಹಿತರಿಗೆ ಮಾರ್ಚ್ ಅಂತ್ಯದೊಳಗೆ ನಾಲ್ಕು ಸಾವಿರದ ಐನೂರು ನಿವೇಶನಗಳನ್ನು ಹಂಚಿಕೆಯ ಗುರಿನಿವೇಶನ ರಹಿತರಿಗೆ ಕಲ್ಪಿಸಿಕೊಡುವ ಕುರಿತು ಪ್ರಗತಿ ಪರಿಶೀಲನೆ ಸಭೆ ನಡೆಯಿತು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣದ ತಾಲೂಕು ಪಂಚಾಯತ್ ಸಭಾಂಗಣದಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಜಿಲ್ಲಾಧಿಕಾರಿ ಎಬಿ ಬಸವರಾಜ್ ರವರು ಹಾಗೂ ದೇವನಹಳ್ಳಿ ತಾಲೂಕು ತಹಶೀಲ್ದಾರ್ ಎಚ್ ಬಾಲಕೃಷ್ಣರವರು ಮತ್ತು ದೇವನಹಳ್ಳಿ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಶ್ರೀನಾಥ್ ಗೌಡರವರುಗಳ ನೇತೃತ್ವದಲ್ಲಿ ನಿವೇಶನ ರಹಿತರಿಗೆ ನಿವೇಶನ ಕಲ್ಪಿಸಿಕೊಡುವ ಕುರಿತು ಪ್ರಗತಿ ಪರಿಶೀಲನೆ ಸಭೆಯು ನಡೆಯಿತು. ಆಶ್ರಯ ಯೋಜನೆಯಡಿ ಕಾಯ್ದಿರಿಸಲಾಗಿರುವ ಮತ್ತು ಮಂಜೂರಾಗಿರುವ ಜಮೀನಿನಲ್ಲಿ ನಿವೇಶನ ರಹಿತರಿಗೆ ನಿವೇಶನ ಕಲ್ಪಿಸಿಕೊಡುವ ಉದ್ದೇಶದಿಂದ ಎಲ್ಲಾ ಗ್ರಾಮ ಪಂಚಾಯಿತಿಗಳ ವ್ಯಾಪ್ತಿಗಳಲ್ಲಿ ಸರ್ಕಾರಿ ಖಾಲಿ ಜಾಗಗಳನ್ನು ಪತ್ತೆ ಕಾರ್ಯ ನಡೆಸಿ ಆಯಾ ಗ್ರಾಮ ಪಂಚಾಯಿತಿಗಳ ವ್ಯಾಪ್ತಿಗೆ ಒಳಪಡುವ ಗ್ರಾಮಗಳಲ್ಲಿ ನಿವೇಶನ ರಹಿತರಿಗೆ ನಿವೇಶನ ಕಲ್ಪಿಸಿಕೊಡುವ ಮಹತ್ವಾಕಾಂಕ್ಷಿ ಯೋಜನೆಯಾಗಿದೆ. ಈ ವೇಳೆಯಲ್ಲಿ ದೇವನಹಳ್ಳಿ ತಾಲೂಕು ತಹಶೀಲ್ದಾರ್ ಎಚ್ ಬಾಲಕೃಷ್ಣರವರು ಮಾತನಾಡಿ, ನಿವೇಶನ ರಹಿತರು ಆಶ್ರಯ ಯೋಜನೆಯಡಿ ಹಲವಾರು ಅರ್ಜಿಗಳನ್ನು ಆಯಾ ಗ್ರಾಮ ಪಂಚಾಯಿತಿ ಈಗಾಗಲೇ ಸಲ್ಲಿಸಿದ್ದಾರೆ. ಶೀಘ್ರದಲ್ಲಿಯೇ ನಿವೇಶನ ರಹಿತರಿಗೆ ನಿವೇಶನವನ್ನು ಕಲ್ಪಿಸಿಕೊಡಲಾಗುವುದು. ಅದಕ್ಕೆ ಪೂರಕವಾದ ಯೋಜನೆಗಳು ಹಂತ ಹಂತವಾಗಿ ನಡೀತಾ ಇದೆ ಹಾಗೂ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಕಂದಾಯ ಇಲಾಖೆಯ ಉಪ ತಹಶೀಲ್ದಾರ್, ಕಂದಾಯ ನಿರೀಕ್ಷಕರು, ಸರ್ವೇರ್ ಅಧಿಕಾರಿಗಳೊಂದಿಗೆ ಪ್ರಗತಿ ಪರಿಶೀಲನೆ ಸಭೆ ನಡೆಸಲಾಯಿತು ಅಂತ ಹೇಳಿ ತಿಳಿಸಿದ್ರು. ಇನ್ನು ತಾಲೂಕಿನ ಎಲ್ಲ ಗ್ರಾಮ ಪಂಚಾಯಿತಿಗಳ ವ್ಯಾಪ್ತಿಯಲ್ಲಿ ನಿವೇಶನಗಳಿಗಾಗಿ ಹಂಚಬಹುದಾದ ಸರ್ಕಾರಿ ಭೂಮಿ ಎಷ್ಟು ಲಭ್ಯವಿದೆ ಎಂಬುದರ ಬಗ್ಗೆ ತಹಶೀಲ್ದಾರ್ ಹಾಗೂ ಪಂಚಾಯಿತಿ ಇಒ ಅಧಿಕಾರಿಗಳು ಪ್ರತಿ ಗ್ರಾಮ ಪಂಚಾಯಿತಿಗಳ ಪಿಡಿಒಗಳ ಹತ್ತಿರ ಮಾಹಿತಿಯನ್ನ ಪಡೆದುಕೊಂಡರು. ಇದೇ ಸಂದರ್ಭದಲ್ಲಿ ದೇವನಹಳ್ಳಿ ತಾಲೂಕು ಕಾರ್ಯನಿರ್ವಾಹಕ ಅಧಿಕಾರಿ ಶ್ರೀನಾಥ್ ಗೌಡ, ದೇವನಹಳ್ಳಿ ತಾಲೂಕು ತಹಶೀಲ್ದಾರ್ ಎಚ್ ಬಾಲಕೃಷ್ಣ, ಕಂದಾಯ ಇಲಾಖೆಯ ಸಹಾಯಕ ನಿರ್ದೇಶಕರು, ಕಂದಾಯ ಇಲಾಖೆಯ ಸಿಬ್ಬಂದಿಗಳು, ತಾಲೂಕಿನ ಎಲ್ಲ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ವಸತಿ ಯೋಜನೆ ನೋಡಲ್ ಅಧಿಕಾರಿಗಳು ಉಪಸ್ಥಿತರಿದ್ದರು.
ರಾಜಕಾಲುವೆ ಏರಿಯಾ ಸರ್ ಅದು ಸರ್ವೆ ನಂಬರ್ ಗ್ರಾಮದಿಂದ ಕೆರೆಗೆ ಹೋಗುತ್ತೆ, ಅದು ಮಾತ್ರ ಗೊತ್ತಿಲ್ಲ ಸರ್.
ಮುಂದೆ ತೊಂದರೆ ಆಗ್ಬಾರ್ದು.
ರಾಜಕಾಲುವೆ ಚೌಟ್ನಳ್ಳಿ
ರಾಜಕಾಲುವೆ ಮುಚ್ಚೋಗಿರುತ್ತೆ, ಯಾವುದೇ ಕಾರಣಕ್ಕೂ ಆ ಥರ ಆಗ್ಬಾರ್ದು.
ಮತ್ತೆ ಅದೊಂದು ಆಗ್ಬಿಟ್ರೆ ಊರವರು ನಮ್ಗೆ.
ಓಪನ್ ಮಾಡಿ ನೀವು ಎಂಟು ಮೀಟರ್ ಇರುತ್ತೆ, ಕೆಲವು ಕಡೆ, ಕೆಲವು ಕಡೆ ಆರು ಮೀಟರ್ ಇರುತ್ತೆ.
ಡಾಕ್ಟರ್
ಈಗ ನಾನೇ ಬರ್ತೀನಿ ಬಿಡಿ ಶ್ರೀನಿವಾಸ್. ಶ್ರೀನಿವಾಸ್, ನೀವು ಇವತ್ತು ಯಾರೇ ಬಂದು ಮಾತಾಡಿ, ನಾನು ಹೇಳಿದ್ದೀನಿ, ಇದಕ್ಕೆ ನಾನೇ ಬರ್ತೀನಿ.
ಇದು ಈಗ ಅದು ಬಂದಲ್ಲ, ಆಯ್ತಲ್ಲ ಇದು.
ಸರ್, ಜಾಗ ಇದೆ, ಅದ್ರ ಬಿಟ್ಟು ಜಾಗ ಇದೆ, ಅವ್ರು ಒಪ್ಪಲ್ಲ.
ಅದು ಮಂಜೂರು ಆಗಿರೋದು ಇದು.
ಅಲ್ಲ, ಈಗ ನಾಲ್ಕು ಎಕರೆ ಅನ್ನೋದು
ಸರ್, ಇಲ್ಲೊಂದು ಪಾಯಿಂಟ್ ಐತೆ ಅಷ್ಟೇ, ಇಲ್ಲೊಂದೇ ಪಾಯಿಂಟ್, ಎಲ್ಲ ಹಾಕಿರ್ತಾರೆ ಕಲ್ಲು.
ನಾಲ್ಕು ಎಕರೆ ಅನ್ನೋದು.
ಮೊನ್ನೆ ಫೋನ್ ಕರ್ದು ಒಂದ್ ಪೀಸ್ ಕೇಳಿ ಹೆಂಗ್ ಹೋಗಿದ್ವಿ ಅಂತ ವಾರ ದಿವಸ
ಸರ್, ಅಟ್ಲೀಸ್ಟ್ ಹೊಸದಾಗಿ ಮಂಜೂರಾಗಿರೋ ಜಾಗದಲ್ಲಿ ಮಾಡ್ಲಿ ಸರ್. ಅಷ್ಟೇ ಗೊತ್ತು ಮಾಡಿ ಸಾಕು ಸಾಕು.
ಸರ್, ನಾನು ಏನ್ ಪ್ರಪೋಸಲ್ ಹೋಗಿದೆ ಅದನ್ನ ಮಾಡೋಣ.
ಜಾಗ ಪೊಲೀಸ್
ಅಷ್ಟೇ. ಏ ಪೊಲೀಸ್ಗಳು ಏನ್ ಬೇಡ, ನಾವೇ ಸಾಕು ಬನ್ನಿ. ಪೊಲೀಸರು ಯಾರಿಗೆ
ಚನ್ನರಾಯಪಟ್ಟಣ, ಚನ್ನರಾಯಪಟ್ಟಣ
ಪೊಲೀಸರು ಎದ್ಕೋತಾರೆ, ನಾವೇನು ಅವ್ರಿಗೇನು ಜೋರು
ರೈಟ್.
ಒಂದೇ ನಿಮ್ದೇ ಆಗಿರೋ ಜಾಗ.
ಬ್ಯಾಟ್ರಳ್ಳಿ, ಬ್ಯಾಟ್ರಳ್ಳಿ ಶಿವಣ್ಣ ಅವರೇ, ನೀವೇ ಹೇಳ್ಬೇಕು ಇದನ್ನ. ಬ್ಯಾಟ್ರಳ್ಳಿ ಜಾಗ ಮಾಡ್ಕೊಡಿ ಅಂತ ಸಿಕ್ಸ್ ಮಂತ್ಸ್ ಆಗಿದೆ, ಕೊಡಕ್ಕೆ.
ಯಾವ್ದು ಸರ್ ಬ್ಯಾಡ್ರಳ್ಳಿ? ಮೊನ್ನೆ ಹೋಗಿದ್ವಿ ಸರ್ ಬ್ಯಾಡ್ರಳ್ಳಿಗೆ.
ಹಾ, ಹೇಳಿಲ್ವಾ ಇವ್ರೆ?
ಬಟ್ ಆ ಗ್ರಾಮಸ್ಥರು ಎಲ್ಲರೂ ನೋಟಿಸ್ ಸರ್, ನಿನ್ನೆ ವಿತೌಟ್ ನೋಟಿಸ್ ಹೋಗಿದ್ದಾರೆ, ಅಲ್ಲಿ ಅಳತೆ ಮಾಡ್ತಿಲ್ಲ. ನೋಟಿಸ್ ಕೊಟ್ಟು ಹೋದ್ರೆ ಅಳತೆ
ನಮ್ಗೆ ಒಳ್ಳೆ ಜಾಗ ಅದು, ನಮ್ಗೇನಾದ್ರು ಫಾರ್ಮೇಶನ್ ಕೂಡ ಮಾಡಂಗಿಲ್ಲ, ಅಷ್ಟು ಚೆನ್ನಾಗಿದೆ. ನೋಡಿದೀನಿ ಜಾಗ ಅದು.
ಸರ್. ಆಯ್ತು, ಈಗ ಯಾರಿಗೆ ಸರ್ ಇನ್ಫಾರ್ಮೇಶನ್ ಕೊಡೋದು? ಪಿ ಆರ್ I ಮತ್ತೆ ಇವ್ರಿಗೆ ಪಿ ಡಿ ಒ ಮಾಡ್ಬೋದು, ಯಾರಿಗೆ ಮಾಡ್ಬೋದು ಸರ್ ಇನ್ಫಾರ್ಮೇಶನ್?
ನೋಡಿ ಸರ್, ಬ್ಯಾಟ್ರಳ್ಳಿ ಬಂದು ನನಗೆ ಐದು ಎಕರೆ ಇಪ್ಪತ್ತೈದು ಗುಂಟೆ ಕೊಟ್ಟಿದ್ದಾರೆ.
ನೀವು ನೋಟಿಸ್ ಕೊಡ್ತೀರ ಹೋದ್ರೆ ನೋಟಿಸ್ ಯಾರಿಗೆ ಕೊಡ್ತೀರಾ ಸರ್? ಹೇಳ್ಬಿಡಿ ನೀವೇ.
ನಾನು
ಏಟಲ್ಲಿ ಮಂಜೂರಾಗಿ
ಕರೆಕ್ಷನ್ ಮಾಡಾಕಿದ್ರೆ ಈಗ ಡಿ ಸಿ ಅವ್ರ ಕಡೆಯಿಂದ ಸ್ಪೆಸಿಫಿಕ್ ಆಗಿ
ಆ ಕಾಲದಿಂದ ಎರಡು ಒಂಬತ್ತಿದ್ರೆ ಕರೆಕ್ಷನ್ ಮಾಡ್ಕೊಡ್ತೀನಿ ಸರ್.
ನಾಳೆ ರೆಡಿ ಮಾಡಿಸಿ,
ಸರಿ ಸರ್.
ನೋಡಪ್ಪ, ನಮ್ಮ ನಮ್ ನೋಡಲ್ ಆಫೀಸರ್ ಬರ್ತಾರೆ, ದಯವಿಟ್ಟು ನೋಡಲ್ ಆಫೀಸರ್ ಬರ್ತಾರೆ, ನೀನು ಒಂದ್ ಸ್ವಲ್ಪ ಫಾಲೋ ಅಪ್ ಮಾಡ್ಕೋಬೇಕು.
ಯಾಕಂದ್ರೆ ಟೈಮ್ ಇಲ್ಲ ಈಗ. ಮೀಟಿಂಗ್ ಮಾಡ್ತಾರೆ ಸರ್, ಇದು ಮೀಟಿಂಗ್ ತಗೊಂತಾ ಇರ್ತಾರೆ. ನೋಡಲ್ ಆಫೀಸರ್ ಟಚಲ್ಲಿ ಇಟ್ಕೊಳ್ಳಿ ಎಲ್ಲರೂ.
ಸರ್, ನಮ್ಮಲ್ಲಿ ನಾಲ್ಕು ಎಕರೆ ಮೂವತ್ತು ಗುಂಟೆಯಲ್ಲಿ ನಾವು ಸೈಟ್ಸ್ ಮಾಡ್ತಿರೋದು ಎರಡು ಎಕರೆ ಮಾತ್ರ. ಟೆಕ್ನಿಕಲ್ ಒಪಿನಿಯನ್ ಕೊಟ್ಟಿದ್ದಾರೆ. ಉಳಿದಿರುವಂತ ಜಾಗದಲ್ಲಿ ನಾವು ಸೈಟ್ಸ್ ಮಾಡಕ್ ಬರಲ್ಲ ಅಂತ ಎಲ್ಲ ಇದೆ, ಬೆಟ್ಟ ಇದೆ,
ಪಕ್ಕದ
ಬೆಟ್ಟ ಇದೆ, ಇಲ್ಲಿ ಇಲ್ಲೇ ಇದೆ. ನಾವು ವಿಸಿಟ್ ಮಾಡಿದ್ವಿ, ಹಿಂಗಿದೆ ಬೆಟ್ಟ. ಹಲೋ, ಆಲೂರು ದೂದ್ನಳ್ಳಿ
ವಿಡಿಯೋ
ಹೈಕೋರ್ಟ್ ಅಲ್ಲಿ ಕ್ಲಿಯರ್ ಮಾಡಿಸ್ಕೊಲ್ಲಮ್ಮ ಅದನ್ನ. ಇಲ್ಲಿ ಇಲ್ಲಿ ತಗೊಂಬಂದು ಹಾಕ್ಸಿ. ಹೈಕೋರ್ಟ್ ಆದೇಶನ ಇದು ಅಡ್ವೊಕೇಟ್ ಅವ್ರು ಗೀತಾಗ ಹಾಕಿದ್ದಾರೆ, ಅದು ನೋಡ್ಕೊಂಡು ಮಾಡಿ ಸರ್. ಇದೊಂದು ಹೈಕೋರ್ಟ್ ಅಲ್ಲಿ ಸ್ಟೇ ಇದೆ.
ಅದು ಏನು
ಡಿಸ್ಮಿಸ್ ಮಾಡಿದ್ರು, ಡಿಸ್ಮಿಸ್ ಮಾಡಿದ್ರು ಸಿವಿಲ್ ಕೋರ್ಟ್ ಅಲ್ಲಿ ಕೇಸ್ ಇದೆ ಸರ್. ಗೊಬ್ಬರಗುಂಟೆ ಸರ್, ಅರವತ್ನಾಲ್ಕು ಗೊಬ್ಬರಗುಂಟೆ ಅರವತ್ನಾಲ್ಕು ಸರ್. ಇವ್ರು ಹೇಳ್ಬೇಕು ನನಗೆ, ನೀವು ಗೊತ್ತು ಮಾಡ್ಕೊಡ್ತೀವಿ ಅಂತ ಹೇಳಿದ್ರೆ ಲಾಸ್ಟಲ್ಲಿ ರಿಜೆಕ್ಟ್ ಆಯ್ತು ಹೇಳಿದ್ರು. ನಾವು ಅಲ್ಲಿ ಆಲ್ರೆಡಿ ಮನೆ ಕಟ್ಟಿದ್ದೀವಿ, ಎಫ್ ಖಾಲಿ
ಸರ್, ದುಡ್ಡು ಮಾಡ್ಕೊಡ್ತೀವಿ.
ನೋಡಿ
ಹದಿನೈದು ವರ್ಷ ಜಾಗ ಕೊಟ್ಟಿದ್ದೀರಾ ಸರ್.
ಅದೆಲ್ಲ
ಹ್ಯಾಂಡ್ ಓವರ್ ಮಾಡ್ಲಿ ಬಿಡಿ, ತೊಂದರೆ ತೊಂದರೆ ಇಲ್ಲ, ಹ್ಯಾಂಡ್ ಓವರ್ ಮಾಡಿ.
ಮಾಡಿ ಬಿಟ್ಬಿಡೋಣ.
ಎಲಿಜಿಬಲ್ ಇದ್ರೆ ಹಕ್ಕುಪತ್ರ ಕಳ್ಸೋದು, ಇಲ್ಲ ರಿಜೆಕ್ಟ್ ಮಾಡಿ ಕಳ್ಸೋದು.
ರಿಜೆಕ್ಟ್ ಮಾಡೋದು ಅಷ್ಟೇ, ಕರೆಕ್ಟ್ ಅದು.
ನಮ್ಗೆ ಇವ್ರು ಕೊಟ್ಟಿರೋದೇನಂದ್ರೆ ಈಗಾಗಲೇ ನಿವೇಶನ ಹಂಚಿಕೆ ಆಗಿರೋ ಜಮೀನಲ್ಲಿ ಜಾಗ ಕೊಟ್ಟಿದ್ದಾರೆ ಅಂತ.
ಅಲ್ಲ, ಹತ್ತು ಕಾಲು ಗುಂಟೆ ಸಪ್ರೇಟ್ ಸರ್, ಅದು ನೈಂಟಿ ಪರ್ಸೆಂಟ್.
ಈಗ ಯಾವಾಗ ಗೊತ್ತು ಮಾಡ್ತಾರೆ
ಜಾಗ ಆಯ್ತಾ?
ಜಾಗ? ಇವತ್ತು ಬರ್ತೀನಿ, ನಾನೇ ಬರ್ತೀನಿ ಇದು ಗೊಬ್ಬರಗುಂಟೆಗೆ. ಎಲ್ಲ ವಿಸಿಟ್ ಮಾಡಿದೀನಿ.
ನಾ ಸೋಮವಾರ ಮೇಲೆ ಸರ್, ನಾಳೆ ಬ್ಯಾಡ್ರಳ್ಳಿಗೆ ಹೋಗ್ಬೇಕಲ್ವಾ? ಸೋಮವಾರ ಇಲ್ಲ, ನೀವು ಹೋಗ್ತೀರಾ ನಾಳೆ?
ಸೋಮವಾರ ಇದು ಮಾಡ್ಕೊಳ್ಳೋಣ.
ನಾಳೆಯಿಂದ ಬ್ಯಾಡ್ರಳ್ಳಿಗೆ ಹೇಳೋರು ಇಲ್ಲಿ ಹೋಗಿ. ನಾಳೆ ಹೋಗ್ತಾರೆ ಸರ್.
ನಾಳೆನಾ ತಾವೇ ನಾನೇ ಬರ್ತೀನಿ ಮಂಜುನಾಥ್ ಅವರೇ, ನೀವು ಹೋಗ್ಬೇಕಾದ್ರೆ ಹೇಳಿದ್ರೆ ನಾನೇ ಬರ್ತೀನಿ. ಯಾಕಂದ್ರೆ ಗೊಬ್ಬರಗುಂಟೆದು ನನಗೆ ಡೌಟ್ ಇದೆ ಜಾಗ ಇರೋದು. ಕನ್ಫರ್ಮ್ ಮಾಡಿ ಜಾಗ ತೋರಿಸ್ಕೊಟ್ರೆ
ಇದೆ ಹದಿನೇಳೇ ಬಿದ್ದಿತ್ತು ಅದು.
ಇಲ್ಲ ಸರ್, ಜಾಗ ಎಲ್ಲ ಸಿಮೆಂಟ್ ರೋಡ್ ಎಲ್ಲ ಆಗಿರೋದು.
ಹೌದೇನಪ್ಪ ಉಪೇಂದ್ರ? ಉಪೇಂದ್ರ, ಜಾಗ ಇಲ್ವಾ?
ಏ, ನಾವು ವಿಸಿಟ್ ಮಾಡಿದ್ದ ಜಾಗನೇ ಅಲ್ವಾ? ನಾನು ನೋಡಿದ ಜಾಗ ಅಲ್ವಾ? ಸಿಮೆಂಟ್ ರೋಡ್ಸ್ ಆಗಿದೆ, ಮನೆಗಳು ಕಟ್ಕೊಂಡು ಹದಿನೈದು ವರ್ಷ ಆಗಿದೆ.
ನೈಂಟಿ ಪರ್ಸೆಂಟ್ ಕೊಟ್ಟಿದ್ದೀವಿ, ಪಕ್ಕದ ಜಾಗ ಇದೆ.
ದಯವಿಟ್ಟು ಗೊತ್ತು ಮಾಡಿ.
ಇದೆ.
ನಾಳೆ ನಾಳೆ
ಬಿ ಅದು ಸರ್ಕಲ್ ಮಾಡಿರ್ತೇನೆ.
ಅಳತೆ ಮಾಡ್ಬೇಕಲ್ಲ ಸರ್ವೆ ಬೇಕಲ್ಲ ಸರ್. ಅಲ್ಲ, ಅವರು ಬರ್ಬೇಕು. ನೀವು ಸರ್ವೆ ಮಾಡಿ ಅಲ್ಲೇ ನಮ್ಗೆ ಹ್ಯಾಂಡ್ ಓವರ್.
ಅವರು ಸೋಮವಾರ ಬರ್ತಾರಂತೆ ಸರ್, ನಾಳೆ ಬೇಡ.
ಅವ್ರಿಗೆ ಕೊಟ್ಟಿದ್ದೀವಿ, ಕ್ಯಾನ್ಸಲ್ ಆಯ್ತು ಅದು.
ಏ ಬೆಸ್ಕಾಂ ಕೊಟ್ಬಿಟ್ರಲ್ಲಿ ಹೋಗ್ಲಿ ಇನ್ನೊಂದು.
ಮನ್ಗೊಂಡಳ್ಳಿ ಎರಡು ಎಕರೆ ಎಕರೆ ಹದಿನೈದು, ಟೋಟಲ್ ನಾಲ್ಕು ಎಕರೆ ಇಪ್ಪತ್ತೈದು ಗುಂಟೆ.
ಇಲ್ಲ ರೀ, ಎರಡು ಎಕರೆ ಇರೋದು ನೋಡಿ ಕರೆಕ್ಟಾಗಿ.
ಇಲ್ಲ, ಮನ್ಗೊಂಡಳ್ಳಿ ಎರಡು ಬರುತ್ತೆ ಸರ್.
ಹಾ,
ಮನ್ಗೊಂಡಳ್ಳಿ ಸರ್ವೆ ನಂಬರ್ ಏಳರಲ್ಲಿ ಏಳು ಮತ್ತೆ ಹತ್ತು ಎರಡು ಸೇರಿ ನಾಲ್ಕು ಎಕರೆ ಮೂವತ್ತೈದು ಗುಂಟೆ ಬರುತ್ತೆ.
ಏಳು ಮತ್ತು ಹತ್ತು. ಹಾ ಬಿಡಿ, ಇದ್ರಲ್ಲಿ ಎರಡು ಹತ್ತು ನಾವು ಕೇಳ್ತಾ ಇರೋದು, ಎರಡು ಎಕರೆ ಇಪ್ಪತ್ತು ಗುಂಟೆ ಕೇಳ್ತಾ ಇದ್ದೀವಿ ಅಷ್ಟೇ. ಇದೆಯಾ?
ಇದೆ ಸರ್, ಇದೆ, ಪ್ರಪೋಸಲ್ ಕೊಟ್ಟಿದ್ದೀವಿ.
ಇದೆಯಾ? ಅಲ್ಲ, ಅದನ್ನೇ ನಾವು ಇದು ಈಗ ಇದೆಯಲ್ಲ, ನಾಲ್ಕು ಎಕರೆ ಇದ್ರೆ ಎರಡು ಎಕರೆ ಹೋದ್ರೆ ಎರಡು ಎಕರೆ ಇದೆ ಬಿಡಿ, ಎರಡು ಎಕರೆ ಇದೆ. ಹಾ ಓಕೆ ಆಯ್ತು.
ಅಲ್ಲೇ ಅವ್ರೆ.
ಲಿಂಗದ ಗೊಲ್ಲಳ್ಳಿ ನೂರ ಹತ್ತರಲ್ಲಿ ಮೂವತ್ಮೂರು ಗುಂಟೆ. ಯಾರು ಓನರು? ಲಿಂಗದ ಗೊಲ್ಲಳ್ಳಿ ಓನರು ನೀವೇನಾ? ಹೇಳಿ. ಸ್ಪೀಡ್ ಅಲ್ಲ ನಮ್ಮ ರೆವಿನ್ಯೂ ಸ್ಟಾಫ್.
ನಿನ್ನ ಕಣ್ಣುಗಳು ಅನ್ಕೊಂಡಪ್ಪ, ನಿನ್ನ ಕಣ್ಣುಗಳ ಕಣ್ಣುಗಳು ನೋಡು.
ಏ ಎಲ್ಲಪ್ಪ ಇವ್ರು ಸ್ವಾಮಿಗಳು ವೆಂಕಟೇಶ್ವರ ನೋಟಿಸ್ ಕೊಡ್ಬೇಕು. ಇವರು ನೋಟಿಸ್ ಯಾಕೆ ಕೊಡ್ಬೇಕು ಗೊತ್ತಾ? ಮುಂದೆ ಒನ್ ಅವರ್ ಮುಂಚೆ ಬಿಫೋರ್ ಬರ್ಬೇಕು. ಬೆಳಗ್ಗೆ ನಮ್ಗೆ ಡಿ ಸಿ ಅವ್ರು ಎಂಟು ಕಾಲ ಬಂದು ಆರು ಗಂಟೆ ನಾವು ಏರ್ಪೋರ್ಟಲ್ಲಿ ಇದ್ವಿ. ದಿಗಿಲು ಬಿದ್ದು ನಾವೆಲ್ಲರೂ ನಮ್ಮ ಎಷ್ಟು ಭಯ ಆಗೋದು. ತಹಶೀಲ್ದಾರ್ ಆಗಿ ಇಡೀ ಸಂಸ್ಥಾನ ದೊರೆಯಾಗಿ ಅವ್ರು ಬರ್ತಾರೆ ಅಂತ ನಾವು ನಮ್ಮ ಬಿಫೋರ್ ಹೋದ್ರೆ ಬಿಫೋರ್ ಏರ್ಪೋರ್ಟ್ ಕಾಯ್ತಾ ಇರ್ತೀವಿ. ಇಲ್ಲ ಇದಿಲ್ಲ, ನಾವು ಐದು ಗಂಟೆಗೆ ಎದ್ದೆಲ್ಲ ಸ್ನಾನ ಮಾಡ್ಕೊಂಡೆಲ್ಲ ಮೀಟಿಂಗ್ ಹಾಕಿದ್ದೀನಿ. ಯಾಕೆಲ್ಲ ಬೆಳ್ಸತ್ತೆ ನಾನು ಏನ್ರಿ ಬಂದಿಲ್ಲ ನೋಡಿ, ಜಾರಿ ಮಾಡಿ ಪಟ್ಕೊಂಡು ಹೇಳ್ತೀನಿ ಇವತ್ತು. ಯಾವ ನಾವು ಬಂದಿಲ್ಲ ತುರಂತ ಅಂತ ಯಾಕೆ ಇವತ್ತು ಸರಿಯಾಗಿ ಹೇಳ್ತೀನಿ. ಇಲ್ಲ ರೀಲ್ ಮಾಡ್ಬಿಟ್ಟು ಹೇಳ್ತೀನಿ, ಹೋಗೋದ್ ಕಡೆ ಎಲ್ಲ ಒಂದ್ ಕಡೆ ರೀಲ್ ಮಾಡಿ ಕಳ್ಸಿ. ಸರ್ಕಾರ ಕೆಲಸಕ್ಕೆ ಬರಕ್ಕೆ ಹೋಗ್ತಾ ಇಲ್ಲ ಅಂದ್ಮೇಲೆ ಏನ್ ಬರ್ಬೇಕು ಕೆಲಸಕ್ಕೆ ಅವರು? ಕರ್ಕೊಳ್ಳಿ ಅಂತ ಹೇಳ್ತೀನಿ. ಎಲ್ಲ ಎಕ್ಸ್ಟ್ರಾ ಇದು ಕೊಡ್ಬೇಕಂತ ಸರ್ಕಾರ ದುಡ್ಡು ಬೇರೆ. ರಪ್ಪನಹಳ್ಳಿ ಯಾರು ಕೊಡೋರು?
ಸರ್, ನೂರ ಇಪ್ಪತ್ಮೂರಲ್ಲಿ ಪ್ರಪೋಸಲ್ ಹೋಗಿದೆ ಸರ್, ಎರಡು ಎಕರೆ ಮೂವತ್ತು ಗುಂಟೆ ತಾಲೂಕು ಆಫೀಸಲ್ಲಿ ಇದೆ.
ಸರ್ವೆ ನಂಬರ್ ಎಷ್ಟು ಹೇಳಿ?
ನೂರ ಇಪ್ಪತ್ಮೂರು, ಎರಡು ಎಕರೆ ಮೂವತ್ತು ಗುಂಟೆ.
ಹಾ ಹಾ ಉಪೇಂದ್ರ ಕಾಂಟ್ಯಾಕ್ಟ್ ತಗೊಳ್ಳಿ.
ಸರ್, ಮತ್ತೆ ಐಬಸಪುರದ್ದು ನಮ್ದು ರಾಮಠಾಣ ಅಂತ ಹೇಳ್ಬಿಟ್ಟು ಅದು ಇನ್ನೂ ಡೆವಲಪ್ಮೆಂಟ್ ಏನು ಆಗಿಲ್ಲ. ಅದೊಂದು ಏನಾದ್ರು
I Basapura survey number ಎಂಬತ್ತೊಂಬತ್ತು.
ಐದು ವರ್ಷ ಯಾರು
ಒಟ್ಟು ನಾಲ್ಕು ಎಕರೆ ಹಿಂದೆನೆ ಕೊಟ್ಟಿದ್ದೀವಿ. ಅದು ಬರೀ ಒಂದು ಹನ್ನೊಂದು ಮನೆ ಆಗಿದೆ.
ಏನಪ್ಪ?
ಇನ್ನು ಜಾಗ ಡೆವಲಪ್ ಆಗಿದೆ, ಜಾಗ ಸುಮಾರು.
ಏನೇನಪ್ಪ?
News Karnataka one ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.